ಹಾಯ್ ಎಲ್ಲರಿಗೂ, Manglore savi-ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು maruvaisukka. ಇದು ನಾನು ಮಂಗಳೂರಲ್ಲಿ ಯಾವ ರೀತಿಯಲ್ಲಿ ನಾವು ಮಾಡ್ತೇವೆ ಅಂದರೆ ಕುಡ್ಲ ಸೈಡ್ ಆ ರೀತಿ ಮಾಡ್ತಾ ಇದ್ದೇನೆ. ತುಂಬ ಸುಲಭವಾಗಿ ಈ ರೆಸಿಪಿಯನ್ನು ನಾನು ಪ್ರಿಪೇರ್ ಮಾಡ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ಯಾವುದೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೇನೆ ಅಂತ ನೋಡ್ಕೊಂಡು ಬರೋಣ. ಕೊತ್ತಂಬರಿ ಒಂದು ಎರಡು ಸ್ಪೂನಷ್ಟು, ಸಾಸಿವೆ ಅರ್ಧ ಸ್ಪೂನ್, ಮೆಂತೆ ಅರ್ಧ ಸ್ಪೂನ್, ಜೀರಿಗೆ ಒಂದು ಸ್ಪೂನ್, ಮತ್ತು ಇಲ್ಲಿ ಒಂದು ಸ್ವಲ್ಪ ಪೆಪ್ಪರ್, ಒಂದು ಏಳೆಂಟು ಕಾಳಷ್ಟು ಪೆಪ್ಪರ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಈಗ ನಾನು ಡ್ರೈ ರೋಸ್ಟ್ ಮಾಡ್ತೇನೆ. ನೆಕ್ಸ್ಟ್ ಇಲ್ಲಿ ಎರಡು ಕಪ್ಪಿನಷ್ಟು ತೆಂಗಿನ ತುರಿ ತ ತೆಂಗಿನ ತುರಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಸುಕ್ಕ ಮಾಡೋದ್ರಿಂದ ಸ್ವಲ್ಪ ತೆಂಗಿನ ತುರಿ ಜಾಸ್ತಿ ತೊಗೊಂಡಿದ್ದೀನಿ. ಇದನ್ನು ಸಹ ಒಂದು ಪ್ಯಾನಲ್ಲಿ ಹಾಕಿ ಸ್ವಲ್ಪ ಅರಿಶಿನ ಹುಡಿ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುವವರೆಗೆ ನಾವು ಇಲ್ಲಿ ರೋಸ್ಟ್ ಮಾಡುವ. ಇದೆಲ್ಲವನ್ನು ನಾವು ಒಂದು ತೆಗೆದಿಟ್ಕೊಂಡು ಒಂದು ಸ್ವಲ್ಪ ಸೈಡಿಗೆ ಇಡುವ. ನಂತರ ಒಂದು ಈಗ ಬಾಣಲೆ ತೊಗೊಂಡಿದ್ದೇನೆ, ಅದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಈಗ ಆಯಿಲನ್ನು ಹಾಕ್ತಾ ಇದ್ದೇನೆ. ಇದು maruvaisukka ಉಂಟಲ್ಲ, ಮಾಡುವ ರೀತಿ ಮಾಡಿದರೆ ತುಂಬ ಇಷ್ಟ ಆಗ್ತದೆ. ಸ್ವಲ್ಪ ಬೇಕಾಬಿಟ್ಟಿ ಮಾಡಿದ್ರೆ ಅಂದರೆ ಒಟ್ರಾಸಿ ಎಲ್ಲ ಮಾಡಿದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಸೊ ನೋಡಿ, ಇಲ್ಲಿ ಕರಿ ಲೀವ್ಸ್ ಒಂದು ಎರಡು ಕಡ್ಡಿಯಷ್ಟು ಹಾಕಿದ್ದೇನೆ. ನೆಕ್ಸ್ಟ್ ಒಂದು ಸ್ಪೂನಷ್ಟು ಇಲ್ಲಿ ಸಾಸಿವೆ ಹಾಕಿದ್ದೇನೆ. ಇದು ಆಪ್ಷನಲ್, ಬೇಕಾದರೆ ನಾವು ಈ ರೀತಿ ಮಾಡ್ಬೋದು. ನಂತರ ಇಲ್ಲಿ ಒಂದು ಟೊಮ್ಯಾಟೊ ಮತ್ತು ಒಂದು ಈರುಳ್ಳಿ ದೊಡ್ಡ ಸೈಜಿದ್ದು ಈಗ ಎಣ್ಣೆಗೇನೆ ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಅಷ್ಟೇ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರುವವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡುವ. ನಮ್ಮದು ಕುಡ್ಲ ಸೈಡಲ್ಲೆಲ್ಲ ಉಂಟಲ್ಲ, ನಾವು maruvaisukka ಮತ್ತು ಬೇರೆ ಬೇರೆ ವೆರೈಟಿ ಡಿಶಸ್ ಎಲ್ಲ ನಾವು ಈ ರೀತಿಯೇ ಪ್ರಿಪೇರ್ ಮಾಡ್ತೇವೆ. ಅಂದರೆ ಈಗ ಬೊಂಡ ಸುಕ್ಕ ಸಹ ಮಾಡ್ಬೋದು ಇದೇ ರೀತಿ. ಸೊ maruvaisukka ಸಹ ಸೇಮ್ ರೀತಿಯಲ್ಲಿ ಮಾಡಿದ್ರಾಯಿತು. ಸೊ ನೆಕ್ಸ್ಟ್ ಈಗ ನಾನು ನೋಡಿ ಚೆನ್ನಾಗಿ ಮರುವಾಯಿಯನ್ನು ಎರಡು ಸಲ ವಾಶ್ ಮಾಡಿ ಒಳ್ಳೆ ನೀರಲ್ಲಿ ಈಗ ತೆಗೆದಿಟ್ಟುಕೊಂಡಿದ್ದೀನಿ. ನಂತರ ಈಗ ಟೊಮ್ಯಾಟೊ ಮತ್ತು ನೀರುಳ್ಳಿ ಗೋಲ್ಡನ್ ಬ್ರೌನ್ ಆದ ನಂತರ ಈಗ ಮರುವಾಯಿಯನ್ನು ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ನಾವು ಮಸಾಲೆಯನ್ನು ಆಲ್ರೆಡಿ ನಾವು ಪ್ರಿಪೇರ್ ಮಾಡಿ ಇಟ್ಟಿದ್ದೇವೆ. ಸೊ ಈಗ ಜಾಸ್ತಿ ಕೆಲಸ ಏನಿಲ್ಲ. ಈ ರೀತಿ ಇದನ್ನು ಮಾಡಿ ನಾವು ಮುಚ್ಚಳ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇಡಬೇಕು. ಮರುವಾಯಿದು ರೆಸಿಪಿ ಮಾಡಲಿಕ್ಕೆ ತುಂಬ ಕಷ್ಟವೇ ಅಲ್ಲ ಗೊತ್ತುಂಟ, ತುಂಬ ಸುಲಭ ರೀತಿಯಲ್ಲಿ ಕೂಡ ನಾವು ಮಾಡ್ಬೋದು. ಇದೇ ರೀತಿ ಬೇರೆ ಮೀನಿನ ಸುಕ್ಕ ಮಾಡೋದಂದರೆ ಬೊಂಡ ಸುಕ್ಕ ಈ ರೀತಿ ಮಾಡ್ಬೋದು. ಮತ್ತು ಬೇರೆ ಮೀನೆಲ್ಲ ಈ ರೀತಿ ಸುಕ್ಕ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ಈ ಬಂಗುಡೆ ಬೂತಾಯಿ ಅದೆಲ್ಲ. ಸೊ ಈ ಮರುವಾಯಿ ಮತ್ತು ಬೊಂಡಸನ್ನು ಈ ರೀತಿ ಮಾಡ್ಬೋದು. ಈ ಬೊಂಡಾಸ್ ರೆಸಿಪಿಯನ್ನು ಇನ್ನೊಮ್ಮೆ ನಾನು ನಿಮಗೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತೇನೆ. ಸೊ ನೋಡಿ, ಇಲ್ಲಿ ಅರಶಿನ ಸ್ವಲ್ಪ ಹಾಕಬೇಕು. ಇಲ್ಲಿ ನಾನು ಒಂದು ಸ್ಪೂನಷ್ಟು ಅರಶಿನವನ್ನು ಹಾಕಿದ್ದೇನೆ.
ಚೆನ್ನಾಗಿ ಮಿಕ್ಸ್ ಮಾಡಿ. ತಕ್ಷಣ ನೀರು ಹಾಕಬೇಡಿ, ಅದು ನೀರು ಬಿಡ್ತದೆ. ಸೊ ಒಂದು ಗ್ಲಾಸ್ನಷ್ಟು ನೀರು ಹಾಕಿದರೆ ಸಹ ಸಾಕಾಗ್ತದೆ. ಬೇಕಾದರೆ ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ನಷ್ಟು ನೀರು ಹಾಕಿದ್ದೇನೆ. ಈಗ ಚೆನ್ನಾಗಿ ಬೇಯಲಿ. ಅದರ ಮುಚ್ಚಳ ಉಂಟಲ್ಲ, ಮರವಾಯ್ದು ಮುಚ್ಚಳ ಸ್ವಲ್ಪ ಓಪನ್ ಆಗಬೇಕು, ಆಗ ಬೇಯ್ ಬೆಂದಿದೆ ಅಂತ ಅರ್ಥ. ಸೊ ನೋಡಿ, ಈಗ ಬೆಂದಿದೆ. ನೋಡಿ, ಎಲ್ಲರದ್ದು ಕವಚ ಎಲ್ಲ ಓಪನ್ ಆಗಿದೆ ಮರವಾಯಿದ್ದು. ಸೊ ನೋಡಿ, ಈ ರೀತಿ ಪ್ರಿಪೇರ್ ಮಾಡಿದರೆ ತುಂಬ ಈಸಿಯಾಗಿ ನಾವು ಮರುವಾಯಿ ಸುಕ್ಕವನ್ನು ಪ್ರಿಪೇರ್ ಮಾಡ್ಬೋದು. ನಂತರ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿ, ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ಸ್ವಲ್ಪ ಹಾಕಿದೆ. ಅನಂತರ ನಾವು ಪ್ರಿಪೇರ್ ಮಾಡಿ ಇಟ್ಟಿದ್ದೇವಲ್ಲ ಡ್ರೈ ರೋಸ್ಟ್ ಮಾಡಿದ ಮಸಾಲ ಮತ್ತು ತೆಂಗಿನ ತುರಿ, ಅದನ್ನೆಲ್ಲ ನಾನು ಯಾವಾಗ ಹಾಕ್ತೇನೆ ಅಂತ ಹೇಳ್ತೇನೆ. ನೋಡಿ, ಇಲ್ಲಿ ನಾನು ಪುಳಿಮುಂಚಿ ರೀತಿಯಲ್ಲಿ ಮಾಡಲಿಲ್ಲ, ಮಸಾಲೆಯನ್ನೆಲ್ಲ ಡ್ರೈ ಪೌಡರ್ ಪೌಡರ್ ರೀತಿಯಲ್ಲಿ ಮಾಡಿದ್ದೇನೆ. ಸೊ ನೆಕ್ಸ್ಟ್ ಇದಕ್ಕೆ ಪೌಡರನ್ನು ಆ್ಯಡ್ ಮಾಡುವ. ಇದು ಒಂದು ಒಂದು ಹೊತ್ತಿಗೆ ಅಂದರೆ ಈ ಮರವಾಯಿಗೆ ನಾನು ಎಷ್ಟು ಬೇಕು ಅಷ್ಟು ಮಾತ್ರ ಮಾಡಿದ್ದೇನೆ. ಸ್ಟೋರ್ ಮಾಡಿ ಕೂಡ ಇಡ್ಬೋದು ನಮಗೆ ತಕ್ಷಣಕ್ಕೆ ಮಾಡೋದಾದರೆ. ನಾನಿಲ್ಲಿ ಮಾಡಿಡಲಿಲ್ಲ, ಇದು ಮರವಾಯಿಗೆ ಎಷ್ಟು ಬೇಕು ನಾನು ಅಷ್ಟು ಮಾತ್ರ ಮಾಡಿಟ್ಟಿದ್ದೇನೆ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಅದು ಮಸಾಲೆ ಅಂದರೆ ಮಸಾಲೆ ಎಲ್ಲ ಸ್ವಲ್ಪ ಬೇಯಲಿ, ತುಂಬ ಎಲ್ಲ ಫ್ಲೇವರೆಲ್ಲ ಹೀರಿಕೊಂಡ್ರೆ ತುಂಬ ರುಚಿಯಾಗ್ತದೆ. ಈ ಮರವಾಯ್ದು ರೆಸಿಪಿ ಉಂಟಲ್ಲ, ಮಾಡಲಿಕ್ಕೆ ಕಷ್ಟವೇ ಅಲ್ಲ, ತುಂಬ ಸುಲಭವಾಗಿ ನಾವು ಪ್ರಿಪೇರ್ ಮಾಡ್ಬೋದು. ನೋಡಿ, ನಂತರ ಇಲ್ಲಿ ನಾನು ಅರ್ಧ ಲಿಂಬೆ ಹುಳಿಯನ್ನು ನಾನಿಲ್ಲಿ ಯೂಸ್ ಮಾಡಿದ್ದೇನೆ. ಹಿಂಗೆ ಈಗ ಅರ್ಧ ನಿಂಬೆ ಹುಳಿಯನ್ನು ಹಿಂಡ್ತಾ ಇದ್ದೇನೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದು ಚೆನ್ನಾಗಿ ಈಗ ಅದರಲ್ಲೇ ಈಗ ಸ್ವಲ್ಪ ಒಂದು ಐದು ನಿಮಿಷದಷ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡುವ. ಈ ರೆಸಿಪಿ ಉಂಟಲ್ಲ, ತುಂಬ ಕಷ್ಟವೇ ಅಲ್ಲ, ತುಂಬ ಸುಲಭವಾಗಿ ನಾವು ಮನೆಯಲ್ಲಿ ಪ್ರಿಪೇರ್ ಮಾಡ್ಬೋದು. ಇದೊಂದು ಗಂಜಿ ಜೊತೆ ಅಂತೂ ಸೂಪರ್ ಆಗ್ತದೆ. ನೋಡಿ, ಈಗ ಕೊಕೊನಟ್ ಕೂಡ ಆ್ಯಡ್ ಮಾಡಿದ್ದೇನೆ. ಈಗ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲೇ ಇಡುವ. ನಾನು ಮಾಡಿದಂತಹ ಇವತ್ತಿನ Maruvaisukka ಮಂಗಳೂರು ಶೈಲಿಯಲ್ಲಿ ನಿಮಗೆ ಇಷ್ಟವಾದರೆ ಖಂಡಿತ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇದೇ ರೀತಿ ನನ್ನ ಚಾನಲನ್ನು ಫಾಲೋ ಮಾಡ್ತಾಯಿರಿ. Thank you for watching. ಮುಂದಿನ ವಿಡಿಯೋದಿಂದ.